ನಿಮಗೊಂದು ಇನ್ನೊಂದು ವಿಚಾರ ಹೇಳ್ತಾನ, ಬ್ಯಾಂಕಿನ ಸಾಲ ಕೊಟ್ಟ ಅಂಜಬ್ಯಾಡ್ರಿ, ಬ್ಯಾಂಕಿನ ಸಾಲಕ್ಕೆ ಅಂಜಬ್ಯಾಡ್ರಿ. ಈಗ ಉತ್ತಾರದಾಗ ಏನೈತೆ ಹೆಸರು ನೋಡ್ರಿ, ಉತ್ತಾರದಾಗ ಏನ್ ಎದ್ದು ಬರೀತಾರಪ್ಪ ಅಂತಂದ್ರ ಬೆಳೆಗಳಿಗೆ ಸಾಲ, ಬೆಳೆ ಸಾಲ ಅಂತ ಬರೀತಾರಲ್ರಿ, ಹೌದಲ್ರಿ? ಮತ್ತ ನನ್ನ ಮಗಳ ಮದುವೆಗೆ ಸಾಲ, ನನ್ನ ಮಗನ ವಿದ್ಯಾಭ್ಯಾಸಕ್ಕೆ ಸಾಲ, ನಿಮ್ಮ ಮಕ್ಕಳಿಗೆ ಬೇರೆ ಕಡೆ ಬೇರೆ ಕಡೆ ಊರಿಗೆ ಹೆಚ್ಚಿನ ವಿದ್ಯಾಭ್ಯಾಸ ಕಲೀಲಿಕ್ಕೆ ಹೋಗಕ್ಕೆ ಸಾಲ ಅಂತ ಬರೀತಾರೇನ್ರಿ? ಬರೀದಿಲ್ಲ. ಈ ಸರ್ಕಾರ ಬ್ಯಾಂಕಿನವರು ಯಾವ ಮಕ್ಕಳು ನಮಗ್ ಸಾಲ ಕೊಟ್ಟಿಲ್ಲ. ನಾವು ದುಡಿದು ಬೆಳೆ ಬೆಳೆ ಬೆಳೆಯಾಕ ಸಾಲ ಕೊಟ್ಟಾರ, ತಲೆಯಾಗ ಇಟ್ಕೋರಿ. ಬೆಳೆ ಹೊಳಿ ಮುಳುಗಿ ಹೋತಪ್ಪ ಅಂದ್ರ ನಮ್ಮ ಸಾಲ ನಾವ ಮನ್ನಾ ಮಾಡ್ಕೋದ. ನಿಮಗೆ ಹೇಳ್ತಾರೆ, ಅಂಜಬೇಡ್ರಿ. ಯಾವಾರ ಬಂದ್ರೆ ಹೊಳಿ ಮುಳುಗೈತೆ ಸಾಲ ಮನ್ನಾ ಅಂತ ಹೇಳ್ರಿ, ಕೋರ್ಟಿಗೆ ಕೇಸ್ ಹಾಕ್ತಾರ, ಕಾನೂನು ಐತಿ, ಜಪ್ತಿ ಮಾಡುವಂಗಿಲ್ಲ. ಆ ಲೆಟರ್ ನನ್ನ ಕಡೆ ಐತಿ. ಏನೈತಪ್ಪ ಅಂದ್ರ ಸರ್ಕಾರ ಕೋರ್ಟ್ ಆದೇಶ ಐತಿ. ಮೊದಲು ಏನ್ ಮಾಡ್ತಾರ ಅಂದ್ರ 25 ವರ್ಷದಿಂದ ಸಣ್ಣವರಿದ್ದಾಗ ಬಾಂಡೆ ತಂದು ಹೊರಗಿಡ್ತಾರ, ಹೆಣ್ಣು ಮಕ್ಕಳು ಸೀರೆ ತಂದು ಹೊರಗಿಡ್ತಾರ. ಕಣ್ಣಾರ ನೋಡಿದನ್ನ ನನಗೆ 50 ವಯಸ್ಸಿಗ KVG ಬ್ಯಾಂಕಿನವ್ರನ್ನ ಕಣ್ಣಾರ ನೋಡಿದನ, ಕೀಲಿ ಹಾಕೊಂಡ್ ಹೋಗ್ಯಾರ. ಕೋರ್ಟ್ ಆದೇಶ ಮಾಡೈತಿ. ಏನ್ ಮಾಡೈತಿ ಗೊತ್ತೇನ್ರಿ? ರೈತನ ಕುರಿಪಿ, ನೇಗಿಲು, ರಂಟೆ, ಕುಂಟೆ ಸಮೇತ ಯಾವುದು ಸಾಮಾನು ಜಪ್ತಿ ಮಾಡುವಂಗಿಲ್ಲ ಅಂತೇಳಿ ಕೋರ್ಟ್ ಆದೇಶ ಐತಿ. ಯಾಕೈತಿಪ್ಪ ಅಂದ್ರ ಆ ಕುಂಟಿ ಬಣ್ಣ ಹಚ್ಚಿ ಹೊತ್ಕೊಂಡ್ ಅಡ್ಡಾಡ್ದಿಲ್ಲವ. ಭೂಮಿ ತಾಯಿಯನ್ನು ಬೆತ್ತಿ ಹದ ಮಾಡಿ ಪ್ರತಿಯೊಂದು ರಾಜ್ಯದ ಮೂಲೆ ಮೂಲೆ ಜನತೆಗೆ ಅನ್ನವನ್ನೇ ಕೊಡ್ತೇವೆ, ಸಕ್ಕರೆ ಕೊಡ್ತೇವೆ, ಗೊಂಜಾಳ ಕೊಡ್ತೇವೆ, ಬಾಸ್ಮತಿ ಅಕ್ಕಿ ಕೊಡ್ತೇವೆ, ಹಾಲು ಕೊಡ್ತೇವೆ, ಹೈನ ಕೊಡ್ತೇವೆ, ಮೊಸರು ಕೊಡ್ತೇವೆ, ತುಪ್ಪ ಕೊಡ್ತೇವೆ, ಅವ್ರ ರೊಟ್ಟ್ಯಾಗ ಹಚ್ಕೋಕ ಕಾಯಿಪಲ್ಯ ಕೊಡ್ತೇವೆ. ಯಾರ? ರೈತರ. ಹೌದಲ್ರಿ? ನಾವ ಕೊಡ್ತು. ಆದ್ರೆ ನಮ್ಮನ್ನ ಯಾವ ಮಕ್ಕಳು ನೆನ್ಸುದಿಲ್ಲ. ಅವರೇ ರೊಕ್ಕ ಕೊಟ್ಟು ತಗೊಂಡು ಹೋಗ್ತಾರ. ರೊಕ್ಕ ಕೊಟ್ಟಲ್ಲ, ಒಂದೇ ತಿಂಗಳ ನಮ್ಗೆ ಎಟ್ ಬೇಕು ಅಟ್ಟೆ ಬೆಳೆದು, ಒಂದೇ ವರ್ಷ ಬೆಳೆದು ಅಂದ್ರ ರೊಕ್ಕ ತುರ್ಕೋತಾರೇನ್ರಿ? ಕೊರೋನಾದಾಗ ಬೆಂಗಳೂರು ಬಿಟ್ಟು ಹಳ್ಳಿ ಬಂದಾರ ಎಷ್ಟೋ ಲಕ್ಷ ಮಂದಿ. ಇದನ್ನ ಅವ್ರು ಅರ್ಥ ಮಾಡ್ಕೋಬೇಕ, ರೈತನ ತಾಕತ್ ಏನೈತೆ ಅಂತೇಳಿ. ಪ್ರತಿಯೊಬ್ಬ ತಾಟಿನ್ಯಾಗ ಇವತ್ತು ಅನ್ನ ಸಾರ ಬೀಳತೈತಂದ್ರ ಮೊಟ್ಟ ಮೊದಲ ಅವ್ರು ಯಾರು ನೆನಿಬೇಕಪ್ಪ ಅಂದ್ರ ಅನ್ನ ಕೊಟ್ಟ ಅನ್ನದಾತನ ಪಾದಕ್ಕೆ ನಮಸ್ಕರಿಸುತ್ತಾ, ಇವತ್ತು ನಾನು ಹೊಟ್ಟೆ ತುಂಬಿಸಿದೀಪ, ಪರಮಾತ್ಮ ಹುಡ್ಸ್ಯಾನು, ರೈತ ಹೊಟ್ಟೆ ತುಂಬಿಸಾತಾನು, ರೈತರಿಂದ ಇವತ್ತು ಹೊಟ್ಟೆ ತುಂಬೈತಿ, ನನಗೆ ಕಣ್ಣು ನಿದ್ದೆ ಎತ್ತೈತಿ ಅಂತೇಳಿ ನೆನ್ಸ್ಬೇಕವ್ರ. ನೆನ್ಸ್ಬೇಕು, ನೆನ್ಸ್ಬಾರ್ದ್ರಿ? ಅದನ್ನ ನೆನ್ಸ್ಬೇಕವ್ರ. ಅದು ಅವ್ರಿಗೆ ಅರಿಯಿಲ್ಲ. ಅವರಲ್ಲಿ ಅಹಂಕಾರ, ದುಡ್ಡಿನ ಮದ.